ಯಾಕರ್ಲ ನಾನು ಕೂಗ್ದೆ? ನಾನೆಲ್ಲಿ ಕೂಗ್ದೆ? ನಾನೆಲ್ಲಿ ಕೂಗ್ದೆ ಅಂತ ನಾನೆಲ್ಲ ಕೂಗ್ದೆ ನಿಮ್ಮ? ಹಾಂ, hi, welcome to Sakkarenadu Kempa YouTube channel. Plastic ಕೆಲಸ ಅಂತೂ ಎಲ್ಲ ಮೈಗೆ ಮುಗ್ದೈತೆ, ಆದರೆ ಇನ್ನೂ ಗಾರೆ ಕೆಲಸ ಒಂದು 5 ದಿನದ ಗಾರೆ ಕೆಲಸ ಐತೆ. ಪ್ಲಾಸ್ಟಿಂಗ್ ಕೆಲಸ ಅಂದರೆ ಗೋಡೆದು ಮಾತ್ರ ಮುಗ್ದೈತೆ, ಇನ್ನು ಚಿಟ್ಕಿ ಚಿಟ್ಕಿ ಹಾಕ್ತಾರಲ್ಲ ಆ ಚಿಟ್ಕಿ ಕೆಲಸ ಐತೆ. ಆಮೇಲೆ ಇಲ್ಲಿ ಪ್ಲಂಬಿಂಗ್ ಸಾಮಾನು ಎಲ್ಲನೇ ತಗೊಬಂದು ಮಡಗಿರೋವು. ಅವರು ನಾಳೆಗೆ ಬರ್ತೀನಿ ಅಂತಂದವ್ರೆ ಕೆಲಸಕ್ಕೆ. ಏನೋ ಸರ್ ಏನಕ್ಕೆ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಇಷ್ಟೊಂದು ದಾರಿ ಪೈಪು ತರಿಸಿರುವಂಥದ್ದು. ಬ್ರದರ್ ಬಂದು ಹುಣಸೂರು. ಇದು ಏನೋ ಸೋಕೆಸ್ ವುಡ್ಡಲ್ಲಿ ಮಾಡಿಸಿದ್ರೆ ಒಂದು ಸ್ವಲ್ಪ ದಿನದ ಮಟ್ಟಕ್ಕೆ ಮಾತ್ರ ಚೆನ್ನಾಗಿರುತ್ತೆ, ಆಮೇಲೆ ಹಾಳಾಗುತ್ತೆ ಅಂತ ಅಂದ್ಬಿಟ್ಟು ಅತಿ ಹೆಚ್ಚಾಗಿ ಈಗ ಜನಗಳೆಲ್ಲ ಮಾಮೂಲಿ ಗಾರೆಯಲ್ಲಿ ಮಾಡಿಸ್ತಾ ಇರುವಂಥದ್ದು. ಹಿಂಗೆ TV showcase ಆಗಿರ್ಬೋದು, ಮಾಮೂಲಿ ಕಬೋರ್ಡ್ಗಳಾಗಿರ್ಬೋದು, ಎಲ್ಲ ಪ್ರತಿಯೊಂದು ಕೂಡ ಗಾರೆಯಲ್ಲಿ ಕಬ್ಬಣ 8 mm ಕಬ್ಬಣ ಕಟ್ಕೊಂಡು ಗಾರೆಯಲ್ಲಿ ಮಾಡ್ತಾರಲ್ಲ, ಆ ಥರ ಮಾಡ್ತಾ ಇರುವಂಥದ್ದು. ಹುಣಸೂರಿಂದ ಬ್ರದರು ಹುಣಸೂರಿಂದ ಬಂದವರೆ ಅದನ್ನು ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಅಲ್ಲೇ ಟೋಟಲ್ ಈಗ ಎಲ್ಲ ತೋರಿಸ್ತೀನಿ. ಎಲ್ಲ ಅವರೇ ಪ್ರತಿಯೊಂದು ಅವರೇ ಮಾಡುವಂಥದ್ದು. ಲೈಟಿಂಗ್ಸ್ ಒಳಗಡೆ ಡಿಸೈನ್ ಲೈಟಿಂಗ್ಸ್ ಬಿಡೋದು ಎಲ್ಲ ಪ್ರತಿಯೊಂದುವೇ. <coughs> ಎಷ್ಟು ಒಂದು ವರ್ಷದ ಮೇಲಾಗೈತೆ ಅಲ್ವಾ ನಮಗೂ ಪರಿಚಯ ಆಗಿ, ನಮಗೂ ನಿಮಗೂ?
ಒಂದು ವರ್ಷ ಮೇಲೆ ಆಗೈತೆ.
ಹಾಂ, ಒಂದು
ಇದು ರಸ್ಮಟ.
ವರ್ಷದ ಮೇಲಾಗೈತೆ. ಹೇಳಿದರು ನಾನು ನಿಮಗೆ ಈ ಸೋಕೇಸ ಮಾಡ್ಕೊಡ್ತೀನಿ, ತುಂಬ ಚೆನ್ನಾಗಿರೋದು ಅಂತ ಅಂದ್ಬಿಟ್ಟು. ಸೊ ಇವತ್ತು ಬಂದಿದ್ದಾರೆ, ವರ್ಕ್ ಮಾಡ್ತಾ ಇದ್ದಾರೆ. ನಿಮಗೆ ಫಿನಿಶಿಂಗು ಯಾವ ಥರ ಮಾಡ್ತಾರೆ ಅಂತೆಲ್ಲ ತೋರ್ತೀನಿ, ನೋಡ್ತಾ ಇರಿ.
ಇಲ್ಲ, ರಸ್ಮಟ.
ಹಾಂ, ಹೌದೌದು, ಉದ್ರಿ ಉದ್ರಿ ಹೊಡಿತಾರೆ ಎಲ್ಲ.
ಇಷ್ಟ ಇಷ್ಟ ಆಗಿಲ್ಲ ನಮ್ದು ಅಣ್ಣ.
ಹಾಂ ಹಾಂ
ಹೆಚ್ಚು ಕಮ್ಮಿ ಅಂದ್ರೆ ನಾವು ಎಲ್ಲರ ಕಡೆ ಈಗ ನಾವು ಇವರೆಲ್ಲ ರಫ್ ಮಾಡಿ ಹೋಗಿರ್ತೀವ, ಫಿನಿಶಿಂಗ್ ಮಾಡೋಕ್ಕೆ ಹುಡುಗರು ಇರ್ತಾರಲ್ಲ, ನಮ್ದು 30 ಜನ ಕೆಲಸ ಮಾಡ್ತಾರೆ, ಕಬೋರ್ಡು ಟಿ ಶೋಕೇಸ್ ಎಲ್ಲ.
ಹಾಂ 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 ಹೌದು.
ಎಲ್ಲ ಕಡೆ ನಾವೇ ಹೋಗೋಕ್ಕಾಗಲ್ಲ. 800 850 ಬಿಲ್ಡಿಂಗ್ ಕೆಲಸ ನಡೀತೈತೆ.
ಹಾಂ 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 ಹಾಂ
ಹಂಗಾಗಿ ಈಗ ನಿಮಗೆ ನಾವೆಲ್ಲ ಬೇರೆ ಕಡೆ ಇರ್ತೀವ, ಈಗ ಬೇರೆ ಹುಡುಗರು ಫೋನ್ ಮಾಡ್ಬಿಟ್ಟು ಬೇರೆ ಬಂದು ಫಿನಿಶ್ ಮಾಡಿ ಹೋಗ್ತಾರೆ.
ಹಾಂ ಓ ಹಾಂ
ಆ ಥರ ಯಾರು ಬರ್ಬೋದು, ನಾವೇ ಕೊಡ್ಬೋದು, ಬೇರೆ ಕೊಡ್ಬೋದು ಹಂಗೆ.
ಹಾಂ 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 ಹಾಂ. ಇಲ್ಲಿ ಮಾಮೂಲಿ TV showcase ಮತ್ತು ಇಲ್ಲಿ ಕಬೋರ್ಡು. ಈ ರೂಮ್ಗೆ ಇದು ಒಂದೇ ಒಂದು ಸಿಂಪಲಾಗಿ ದೊಡ್ಡ ಮಟ್ಟದಲ್ಲಿ ಮಾಡ್ಸೋಕ್ಕಾಗಲ್ಲ, ಅದಕ್ಕೆ ಸಿಂಪಲಾಗಿ ಒಂದು ಕಬೋರ್ಡ್ ಮಾಡಿಸ್ಬೇಕಲ್ಲಿ ಬಟ್ಟೆ ಗಿಟ್ಟೆ ಮಡಿಕೊಳ್ಳೋಕ್ಕೆ. ಇದು ದೊಡ್ಡ ರೂಮು, ದೇವ್ರ ಮನೆ ಎಲ್ಲ ಗಿಲವಾಗಿ ಇವತ್ತಿಗೆ 8 ದಿನ ಆಯಿತು ಪ್ಲಾಸ್ಟಿಂಗ್ ಆಗಿ. ನೀರು 8 ದಿನದಿಂದ ನೀರು ಒಂದು 10 ದಿನ ಗಂಟೆ ಹಾಕಬೇಕು ಅಂತ ಹೇಳೋರೆ. ನೀರು ಹಾಕ್ತಾವೆ ನೋಡಮ್ಮ. ಈಗ ಈ ಥರ ಪ್ಲೈನಾಗಿ ಕಾಣ್ತೈತೆ ನೋಡಿ, ಪೂರ್ತಿ ಚಿತ್ರ ಬಿಡಿಸಿದ ಮೇಲೆ ಯಾವ ಥರ ಕಾಣ್ತದೆ ಅಂತ ಅಂದ್ಬಿಟ್ಟು ನೋಡ್ಬೋದು.
ಹೇಳ್ತೀನಿ ಅಣ್ಣ, ಈಗೆಲ್ಲ ಪೂರ್ತಿ ಹಾಕ್ಬೇಡ.
ಹಾಂ ಹೌದು. ಯಾಕರಲ್ಲ ನಾನು ಕೂಗ್ದೆ? ನಾನೆಲ್ಲಿ ಕೂಗ್ದೆ? ನಾನೆಲ್ಲಿ ಕೂಗ್ದೆ ಅಂತ ನಾನೆಲ್ಲ ಕೂಗ್ದೆ ನಿಮ್ಮ? ಹಾಂ, ಎರಡೆರಡು ಬಸ್ಸು ಒಂದೇ ಸಲ ಬರ್ತಾವೆ ಗತೆಗೆ. ಹಾಂ, ಏನೋ ಮಾತಾಡ್ತಾರೆ, ಕಷ್ಟ ಸುಖ ಮಾತಾಡ್ತಾರೆ ಏನೋ. ಒಂದು ಪಾಂಡವಪುರ ಹೋಯ್ತದೆ, ಇನ್ನೊಂದು ಅಲ್ಲೇ ಇರೋ, ಅಲ್ಲೇ ಇರೋ, ಕರೆಂಟು ಇಲ್ಲಿ ಮಗ.
ಏನೇನು ಹೆಸರು?
ಹೆಸರು ಏನಿಲ್ಲ ನಿನ್ನ ಹೆಸರು?
ಏನು ಏನೇನು ಹೆಸರು?
ಹಾಂ
ಹಾಂ, ಬೈಲಿ ಬೇಕು, ಈ ಕಡೆ ಬಾ, ಕರೆಂಟ್ ಐತೆ ಅಲ್ಲಿ, ಹಿಂಗೆ ಬಾರ.
ಚೆನ್ನಾಗಿ ತಿನ್ಸು ಅಣ್ಣ ಇವ್ನಿಗೆ, ಚೆನ್ನಾಗಿ ತಿನ್ಸು.
ಹಾಂ, ಅವನು ಸಣ್ಣ ಸಣ್ಣ, ಅವನು ಸಣ್ಣ ತಿನ್ಸಿದ್ರು
ಹಾಂ, ಚೆನ್ನಾಗಿ ತಿನ್ಸು ನಿಮಗೆ. ಏ ಬಾರೋ ನೀನು, ನಿನ್ನ ಹೆಸರೇನು?
ಅವನು ಕರಿಯ, ಕಿಸು ಅಲಿಯಾಸ್ ಕರಿಯ ಅವನು.
ಸರಿಯಾ?
ಹಾಂ,
ಹಾಂ, ಏನಪ್ಪ ನಿನ್ನ ಹೆಸರು? ಏನೋ
ಪ್ರಸೋನಪ್ಪ.
ಮಾತು ಬರಲ್ವಾ ಮಗನ?
ಹಾಂ, ಬರೀ
ಕಾರ್ ಮನೆಗೆ ಎದಾಗ ಹೋಯ್ತಾ ಇರ್ತೀನಿ ಇಬ್ರು.
ಓದಿಯಾ?
ಹಾಂ, ಬತ್ತೀಯಾ?
ಕಾರು ಕಾರು ಕಾರಲ್ಲಿ
ಬತ್ತೀಯಾ? ಬತ್ತೀಯಾ? ನಾವು ಬಂದೀವಿ, ಟೀ ಕಾಫಿ ತರ್ಬೇಕಲ್ಲ ನೀವು ಇಬ್ರೊಳವೆ. ಹಾಂ, ಎಲ್ಲರೂ ಇಟ್ಕೊಬತ್ತೀರಿ ಹಿಂಗೆ.
ಕಾಯಿಸ್ತಾ ಕಾಯ್ಸ್. ಹಾಂ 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 ಅಂತ ಕರೆಕ್ಟು.
ನಾ ಟೀ ಕಾಫಿ ಕುಡಿಯಕ್ಕಿಲ್ಲ, ಬೇಡ.
ಹಾಂ ಹಾಂ ಹ್ಞೂ
ಕರಿಯೇನಲ್ಲ ಕಣ ಅವನು, ಕರಿಯ ಕರಿ ಅಂತಿಲ್ಲ ನೀನು.
ಹಾಂ, ಸುಮ್ಮನೆ ಅದು ಅಡ್ಡ ಹೆಸರು ಹಂಗೆ ಇಟ್ಬಿಟ್ಟಿರೋದು.
ಹಾಂ, ಸುಮ್ಮನೆ ಯಾಕಪ್ಪ
ಹ್ಞೂ
ಮಾಡ್ತೀನಿ ಮಾಡ್ತೀನಿ.
ಹಾಂ, ಹಿಡಿ ಅಲ್ಲಿ. ಅಮ್ಕೋ ಅಮ್ಕೋ ಅಲ್ಲಿ.
ನೋಡಿ ಕಲ್ತ್ಕೊಳ್ಳಿ. ಹಾಂ, ಹಿಂಗೆ ಮಾಡ್ಬೇಕು ನೀವು ಮುಂದಕ್ಕೆ ಇಬ್ರುವೆ. ಇವರು ಸ್ವಂತ ಅಣ್ಣ ತಮ್ಮದಿರು ಇಬ್ರುವೆ. ಹಾಂ, ನೀವು ಇಬ್ರು ಅಣ್ಣ ತಮ್ಮದಿರೋ ಸೇರ್ಕೊಂಡು ಈಗೆಲ್ಲ ಡಿಸೈನ್ ಮಾಡೋದೆಲ್ಲ ಕಲಿಬೇಕು. ಸೋಕೇಸ್ಗಳ ಎಂದ ಕೈ ಅಳಾಡ್ಸಿಸ್ತೀನಿ ಹಿಂಗೆ. ಹಾಂ
ಇವನೇನೋ ಡಿಸ್ಕಷನ್ ಮಾಡ್ತಾನೆ, ನಗಾಡ್ತಾನೆ.
ಹಾಂ ಹಾಂ
ಅವನು ಅವನೇ ಅವನು ಒಳ್ಳೆ ಕ್ಯಾಮ್ರಾಮನ್ ಅವನು.
ಹಾಂ,
ಹಾ ನೋಡು ಹೆಂಗ್ ಹಿಡಿತಾನೆ,
ಹಾಂ,
ಕ್ಯಾಮ್ರಾಮ್ಯಾನು ಕಲಿಸ್ತಾನೆ. ಏನು ಇವತ್ತೇನು ಓದ್ಲೇಬೇಕು ಅಂತೇನಿಲ್ಲ, ಓದ್ದೇನೆ ಏನ್ ಬೇಕಾದ್ರೆ
ಚೆನ್ನಾಗಿ ಹಿಡಿತಾನೆ. ನಿಜ ನಿಜ.
ನಾವೇನು ಓದಿದ್ವು ಅಣ್ಣ?
ಕಲ್ತಾಕ್ಬೋದು. ಹ್ಞೂ ಹೌದು.
ನಾನೇನು ಓದಿದನು?
ಹಾಂ, ನಮ್ದು ಹಂಗೆ, ನಮ್ದು SSLC.
SSLCನೇ ಲಾಸ್ಟು. ಹಾಂ, ಓದ್ ತಲೆ ಇರ್ಬೇಕು ಅಷ್ಟೇ ಮೊದಲಲ್ಲಿ.
ಹಾಂ ಹಾಂ, ನಮಗೆ ಇದು ನಾವು ನಮಗೆ ಆಸಕ್ತಿ ಒಂದು ಮೇಯ್ನು ಆಸಕ್ತಿ, ಅದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡ್ತು ಅಂದ್ರೆ
ಹಾಂ ಹಾಂ,
ನಿಜ.
ಯಾವ್ದು ಬೇಕಾದ್ರೂ ಕಲಿಬೋದು, ಎಷ್ಟು ಬೇಕಾದ್ರೂ ದುಡ್ಡು ಸಂಪಾದನೆ ಮಾಡ್ಬೋದು. ಹಾಂ, ಮಾಮೂಲಿ ಅದು ಡಿಸೈನು TV showcase design ಮಾಡೋಕ್ಕೆ ಇಲ್ಲಿ ಪಾಂಡವಪುರ, ನಮ್ಮ ಪಾಂಡವಪುರ ಇಲ್ಲಿಗೆ ಬಂದೀವಿ. ಅದೇನೇನು ಐಟಮ್ಗಳು ಅದಕ್ಕೆ ಏನೇನೋ ಮಾಡ್ತಾರೋ ಗೊತ್ತಿಲ್ಲ ನಮಗೆ, ಅದನ್ನು ತಗೊಳಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿಗೆ ಪಾಂಡವಪುರ ಅಂಗಡಿಗೆ ಬಂದಿರೋದು. ಇಲ್ಲಿ ಏನೇನು ಐಟಮ್ ತಗೋತಾರೆ ಗೊತ್ತಿಲ್ಲ, ನೋಡಬೇಕು. ಇಲ್ಲಿ ಕಾರಲ್ಲೇ ಕರ್ಕೊಂಬಂದಾರೆ, ಅವ್ರದ್ದೇ ಇದು ಕಾರು, ಬ್ರದರ್ದು. ನೋಡಮ್ಮ ಎಷ್ಟಾದವೋ ಗೊತ್ತಿಲ್ಲ ಇಲ್ಲಿ ಐಟಮು. ಬರೀಸ್ತಾವ್ರೆ, ನಮ್ಗೆ ಗೊತ್ತಿಲ್ವಲ್ಲ ಅವರು ಏನೇನು ಬೇಕು ಅಂತ ಅಂದ್ಬಿಟ್ಟು ಬರೀಸ್ತಾವ್ರೆ. TV ಶೋಕೇಸ್ಗೆ ಸಣ್ಣ ಪುಟ್ಟ ಐಟಮ್ ಬೇಕಲ್ಲ, ಅದನ್ನು ತಗೊಂಡು ಅವೇನೋ ಬರೀ 1,500 ರೂಪಾಯಿ ಆಗಿರುವಂಥದ್ದು. ಮೆಸ್ ಆಗಿರ್ಬೋದು, ಮತ್ತು ಲೈಟಿಂಗ್ಸ್ಗೆ ಡಿಸೈನ್ಗೆ ಬಿಡ್ತಾರಲ್ಲ ಅದು, ವೈರುಗಳು ಇವೆಲ್ಲ ಸೇರಿ 1,500 ರೂಪಾಯಿ ಅದು ಅಷ್ಟೇ ಇವು. ಮೆಸ್ ಬೇಕು, ಅದಕ್ಕೋಸ್ಕರ ಈಗ ಮೆಸ್ ತಗೊಳಕ್ಕೆ ಅಂತ ಬಂದೀವಿ.
1 kg ಬೇಡಿ
ಅಲ್ಲಿ ಅವು ಈ ಫೋನ್ಗಳು ಒಂದಾದ್ಮೇಲೆ ಒಂದು ಬರ್ತಾ ಇರ್ತವೆ. ಭರತ್ ಗ್ಯಾಸು. ಹಲೋ, ಇಲ್ಲಿ ಪಾಂಡವಪುರದಲ್ಲಿ ಆಮೇಲಿಂದ ಇದು ಮಾಡ್ತೀನಿ. ಇಲ್ಲೇನೋ ಐಟಮ್ ತಗೊಳಕ್ಕೆ ಬಂದಿದ್ದ. ಹಾಂ, ಎಷ್ಟು KG ಬೇಕಾಯ್ತದೆ?
3 kg ಸಾಕು.
3 KG. ಅಲ್ಲ, ಅದಕ್ಕೂ ಸೇರಿಸಿ ಏನಾರ ಬೇಕು ಅಂತಂದರೆ ಇನ್ನೊಂದು.
ಯಾವುದಕ್ಕೆ? ಏಯ್ ಅಣ್ಣ, ಅದು ನಮ್ಮದೇ ಅಣ್ಣ ಐಟಮ್, ಅದೆಲ್ಲ ರೆಡಿ ಮಾಡ್ಕೊಂಡು ತಂದು ಫಿಟ್ಟಿಂಗ್ ಮಾಡ್ಬಿಟ್ಟು ಹೋಗೋದು.
ಹೌದಾ, ಸರಿ ಸರಿ.
ಹಾಂ, ನೀವೇ ನೋಡಿದ್ರೆ ಬಿಡಿ ಗೊತ್ತೈತೆ ನಿಮಗೆ.
ಹಾಂ
ಇಂಥ ದಿನ ಬರ್ತೀವಿ ಅಂತ ನಾವೇ ಫೋನ್ ಮಾಡ್ತೀವಿ.
ಹಾಂ ಹಾಂ
ಹ್ಞೂ, ಕಬೋರ್ಡು ಅಲ್ಲೇ ಮಾಡೋಕ್ಕಾಗಲ್ಲ.
ಹಾಂ
ನೀಟಾಗಿ ನಮ್ಗೆ ಏನೇನು ನೀಟಾಗಿ ಒಳ್ಳೆ ಕ್ಯೂರಿಂಗ್ ಮಾಡಿಕೊಂಡು ಚೆನ್ನಾಗಿ ನೀವು 400 kg ಮಾಡಿದ್ರು ಅಲ್ಲಾಡಲ್ಲ, ಆ ಮಟ್ಟಕ್ಕೆ ಇರುತ್ತೆ ಕಬೋರ್ಡು. ಗಾರೆದಲ್ಲಿ ಮಾಡೋದಲ್ವಾ, ಲೈಫ್ ಲಾಂಗು ಎಲ್ಲ ಅಂಟಾದ್ರೆ ಕಿತ್ಕ ಕಿತ್ಕ ಹೊಡೆ.
ಹಾಂ ಹಾಂ ಸೊ ಈಗ ಪಾಂಡವಪುರದಿಂದ ಐಟಮ್ ತಂದಾಯಿತು, ಇದಕ್ಕೆ ಸಂಬಂಧಪಟ್ಟ ಐಟಮ್. ಅಷ್ಟೊತ್ತು ಕಾಲೇ ಎಲ್ಲ ಮೊಳೆ ಗಿಳೆ ಎಲ್ಲ ನೋಡಿ ಏನೋ ಮಾರಕ್ಕೆ ಮಾಡ್ಕೊತವ್ರೆ, ಮಾಡ್ತಾ ಇರಲಿ. ನಾಷ್ಟ ತಗೊಬರ್ಬೇಕು, ನಾಷ್ಟ ಬಾ ಈಗ ನಾಷ್ಟ ತಗೊಬಂದು ನೋಡಮ್ಮ.
ಓಹೋ, ನಡ್ಕೊ ನಡಿಲ್ಲ, ಸ್ಕೂಟರ್ ಹಾಕ್ಬಿಡ್ತಲ್ಲ, ನಡಿ.
ಕೂಟ್ರಲ್ಲಿ ಬೇರೆ, ಕೂಟ್ರಲ್ಲಿ ಹಾಂ ಕೂಟ್ರಲ್ಲಿ ಕುಣ್ಸ್ಕೊಳಕ್ಕೆ ನಾನು ನಡ್ಕಬ ಕುಂತ್ಕಂದಿಯ ಕೂಟ್ರಲ್ಲಿ ಹೆಂಗೆ ಕುತ್ಕಂದಿ? ನಾನು ಮುಂದಕ್ಕೆ ನೀರು ಮಡಿಕತ್ತೀನಿಲ್ಲ.
ಬಾ.
ಇಷ್ಟೊತ್ತಾಯಿತು. ಈಗ ನಾಷ್ಟ ಕೊಟ್ಬಿಟ್ಟು ಬಂದು ಇನ್ನೂ ನಾಷ್ಟ ಮಾಡಿಲ್ಲ, ಈಗ ನಾಷ್ಟ ಮಾಡಬೇಕು. ಏನ್ಲೇ ನಾಷ್ಟ?
ಬಾತ್ ಮಾಡೀನಿ ಬಾತ.
ಹಾಂ, ಅದು ತುರುಕ್ತದ ನೋಡಿ ಹೆಂಗೆ ತಿಂತದೆ ಅದು. ಅಲ್ಲಿ ಟಿಫನಲ್ಲೇ ತಿಂತದೆ, ತಟ್ಟೆಗೆ ಹಾಕೊಂಡು ತಿನ್ನಂಬಂದದು ಇಲ್ಲ.
ತಟ್ಟೆನಾರು ಬೆಳಗ್ಬೇಕಲ್ವಾ?
ನನಗೆ ಉಪ್ಸಾರು, ನಾವು ಇದರಲ್ಲಿವೆ ಉಪ್ಸಾರು ಒಂದೆಸರು.
ಒಂದ್ ಹೆಸರು.
ಹ್ಞೂ, ಬಾತು ಎಣ್ಣೆ ಬುಟ್ಟಿ ಚೆನ್ನಾಗಿ ಜಾಸ್ತಿಯಾ ಚೆನ್ನಾಗಿ ಮಾಡಿದ? ಹಾಂ ಹಾಂ, ಬೇಡ.
ಒಂದು ಹ್ಞೂ.
ನೋಡಿ ಈಗ ಈ ಹಂತಕ್ಕೆ ಬಂದೈತೆ. ಇನ್ನು ಇದು ಹಂಗೆ ಇನ್ನೂ ಮಾಡ್ತಾ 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 ಇನ್ನೂ ಒಳ್ಳೆ ಚೆನ್ನಾಗಿ ಒಂದು ಹಂತಕ್ಕೆ ಬರುತ್ತೆ. TV showcase step by step ತುಂಬ ಡಿಸೈನ್ಗಳಿರ್ತವೆ. ಯಾವ ಡಿಸೈನ್ ಬೇಕಾದರೂ ಆಯ್ಕೆ ಮಾಡ್ಕೋಬೋದು. ಫೋಟೋ ತೋರ್ಬಿಟ್ಟು ಈ ಥರ ಬೇಕು ಅಂತಂದರೆ ಬ್ರದರ್ಸು ಈ ವೃತ್ತಿಲಿ ತುಂಬ ಚೆನ್ನಾಗಿ ಪಳಗಿರೋದ್ರಿಂದ ಅದೇ ಥರ ನೀಟಾಗಿ ಮಾಡಿಕೊಡ್ತಾರೆ. ಇನ್ನು ನೆಕ್ಸ್ಟ್ ಸ್ಟೆಪ್ಪು ಯಾವ ಥರ ಕಾಣುತ್ತೆ ಅಂತ ಅಂದ್ಬಿಟ್ಟು ತೋರಿಸ್ತೇನೆ ನೋಡಿ. ಒಂದು ಮೂಟೆ ಸಿಮೆಂಟ್ ಕೇಳಿದ್ರು, ಸಿಮೆಂಟ ತಗೊಬಂದು ಕೊಟ್ಬಿಟ್ಟು ಈಗ ಟೀ ತಗೊಂಡು ಹೋಗಿ ಅಂತ ಬಂದೀನಿ. ಆಗಿದದ್ಲೆ ಟೀ
ಹ್ಞೂ, ಅದು ಹಾಕ್ಬಿಡ್ತೀನಿ ತಗೋ.
ಎಲ್ಲೇ?
ಅಲ್ಲೇ ಸಿಪ್ಪಿನೂ ಚಿಕ್ತು.
ಹಾಂ, ಅದೇ ಮಧ್ಯದಲ್ಲಿ ಅದು ಮೈಸೂರು ಬ್ರದರು ಅಣ್ಣರು ಬಂದರು ನೋಡಮ್ಮ ಅಂತ ಅವರು ಮಾತಾಡಿಸಿ ಕಳಿಸ್ತು. ಒಂದು ಮೂಟೆ ಸಿಮೆಂಟ್ ಹೇಳೋರೆ, ಸಿಮೆಂಟ್ ಒಂದು ಮೂಟೆ ಬೇಕಾದದು ಹೆಂಗೋ ಕಾಣೆ, ಮಿಕ್ಕಂದದ್ದು ಹೆಂಗೋ ಕಾಣೆ ನೋಡಬೇಕು, ಕಲ್ಸ್ಕೊಡ್ಬೇಕು. ಈಗ ಟೀ ಕೊಟ್ಬಿಟ್ಟು ಅವ್ರಿಗೆ ಟೀ ಕೊಟ್ಬಿಟ್ಟು ಕಲ್ಸ್ಕೊಡ್ಬೇಕು ಸಿಮೆಂಟ್ನ. ವರ್ಕ್ ಯಾವ ಥರ ಮಾಡ್ತಾಯಿದಾರೋ ಅಂತ ಅಂದ್ಬಿಟ್ಟು ನೋಡೋಕ್ಕೆ ಅಂತ ಬಂದವ್ರೆ, ನೋಡಬೇಕು ಈಗ ಯಾರ್ಯಾರು ಬಂದವ್ರೆ ಅಂತ. ಏನೋ ತೋರ್ತಾವ್ರೆ.
ನಾರಾಯಣಿ ಅಲ್ಲ.
ಹಾಂ, lightings work, lightings slab, lightings work ನಡೀತಾ ಇದೆ.
ನೀನು ಈಗ 4 ಪೈಪ್ ಯಾಕ?
ಏನೋ ಏನೋ ಅವ್ರು ಬರೆದ್ರು ತಗೊಂಬಂದಿನಿ ನಾನು.
ಶಿವ.
ಜಾಸ್ತಿ ಅದು ನಮ್ಮ ಮನೆ ಡೂಪ್ಲೆಕ್ಸ್ ಮನೆ.
ಹಾಂ,
5 ಪೈಪ್ ಬೇಕು, 5 ಪೈಪ್ ಬಿಟ್ರೆ ನ್ಯಾತ್ಕ ಹಾಕೊಂಡೆ.
ಅದು ಏನಪ್ಪ ಹತ್ಲಂತವು.
ಅಯ್ಯೋ, ಯಾರೋ ಅಂಗಡಿ ವಾಪಸ್ ಬರ್ತಾನೆ, ಯಾತ್ರೆಲ್ಲ ಹಾಕೋದೆ ನಿನ್ನ ಬಾ.
ಅವನೇನು ವಾಪಸ್ ಮಾಡು ಅಂದವನೇ ಅವನ ಅಂಗಡಿ ಏನು ಅದೇ ಏನು ಮಾಡಿ. 1,500 ರೂಪಾಯಿ ಐಟಮು. ಆಮೇಲೆ ಈ ಮೆಸ್ಸಿಂದ ಹಿಡ್ದು ಲೈಟು, ಈ ವೈರುಗಳಿಂದ ಹಿಡ್ದು 1,500, ಒಂದು ಮೂಟೆ ಸಿಮೆಂಟು ಅಷ್ಟೇ ಅದು ಬೇಕಾಗಿರೋದು. ಈ ಡಿಸೈನ್ಗೆ 10ರಿಂದ 12 ಸಾವಿರ ರೂಪಾಯಿ ಈ ಡಿಸೈನ್ಗೆ. ಇನ್ನೂ ತುಂಬ ಥರ ಡಿಸೈನ ಮಾಡಿಕೊಟ್ಟಿರ್ತಾರೆ. ಓನಾಗಿ ಇವರೇ ಕಲ್ತಿರುವಂಥ ಡಿಸೈನ್ಗಳು ಇವೆಲ್ಲ. ನೋಡಿ ಈಗ ಈ ಹಂತಕ್ಕೆ ಬಂತು. ಇದೇ ಥರ ನಾನಾ ಥರ ಚಿತ್ರಗಳ ಬಿಟ್ಕೊಡ್ತಾರೆ. ನನಗೆ ತುಂಬ ಚಿತ್ರನ ತೋರಿದ್ರು, ಅದರಲ್ಲಿ ಇದು ತುಂಬ ಇಷ್ಟ ಆಯಿತು.
ಸ್ಟೆಪ್ ಬೈ ಸ್ಟೆಪ್ಪು ಏನಾರ ಚಿತ್ರ ಗೊಂಬೆಗಳು ಏನಾರ ಮಡಿಕೊಳ್ಳೋಕ್ಕೆ ಶೋಗೆ ತುಂಬ ಚೆನ್ನಾಗೈತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಿನಿಶಿಂಗ್ ಆದಮೇಲೆ ಸಖತ್ತಾಗಿ ಕಾಣುತ್ತೆ. ಫೈನಲಾಗಿ ಈಗ ವರ್ಕು ಮಾಡಿದ್ದಾರೆ. ಈಗ ಒಂದೇ ದಿನಕ್ಕೆ ಫಿನಿಶ್ ಮಾಡೋಕ್ಕಾಗಲ್ಲ. ಇನ್ನೊಂದು 3 ದಿನ ಬಿಟ್ಕೊಂಡು ಬಂದು ಪೂರ್ತಿ ಅದನ್ನು ಕಂಪ್ಲೀಟ್ ಮಾಡ್ತಾರೆ. ಮತ್ತು ಇನ್ನು ಕಬೋರ್ಡೆಲ್ಲನೇ ಐಟಮ್ ಎಲ್ಲ ತಗೊಂಬರ್ತಾರೆ. ಈಗ ಇಲ್ಲೇ ಈ ವರ್ಕ್ ನೋಡಿಬಿಟ್ಟು ಇನ್ನೊಬ್ಬರು ನಮ್ಮ ಮನೆಗೆ ಬನ್ನಿ ಅಂತಂದರು. ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದಾರೆ ನಮ್ಮೂರಲ್ಲೇ ಬೇರೆ ಮನೆ ನೋಡೋಕ್ಕೆ ಅಂತ ಅಂದ್ಬಿಟ್ಟು. ಸಿಕ್ಕಾಪಟ್ಟೆ ಆರ್ಡ್ರ್ಗಳು ಬರ್ತಾ ಇರ್ತವೆ. ಓಕೆ, ಹೊರಡೋದಾ? ಬನ್ನಿ. ಮಾಮೂಲಿ ಕೆಲಸ ಮುಗಿಸ್ಬಿಟ್ಟು ಹೋದರು ಬ್ರದರು. ಇಲ್ಲಿ ಎಳ್ನೀರ ಕೀಳಕ್ಕೆ ಬಂದೀವಿ ಅಂತಂದರು. ನಾನು ಕಾಯಿ ಪಾಯಿ ಇದ್ದರೆ ಕಿತ್ತಾಕಿ ಅಂತಂದೆ. ಅಲ್ಲೇ ಫೋನ್ ಬತ್ತು. ಹಿಂಗೆ ಏನು ಮಾಡಿರಿ, 5 ನಿಮಿಷ ಸುಮ್ಮನಿರೋಕ್ಕಾಯ್ತಿಲ್ಲ, 5 ನಿಮಿಷ. ಇವಳಿಯ ಏನ್ಲೇ ಏನಪ್ಪ ನಮ್ಮ ಇದು ಎಲ್ಲಿ ಇದ್ದಿ ನೀನು? ಎಲ್ಲಿದ್ದಿ ನೀನು? ಹಟ್ಟಿಲಿ ಏನು ಮಾಡ್ತಾ ಇದ್ದೀ ನೀನು? ಏನಮ್ಮ ಇಲ್ಲಿ ಹೊಲ್ತಾವ ಇವನಿ ಬತ್ತೀನಿ ನೀರು.
ಮಗ ಕೇಳ್ಕತಾನೆ ಅಪ್ಪ ಇಲ್ಲ ಅಪ್ಪ ಇಲ್ಲ ಅಂತ.
ಹಾಂ ಸರಿ ಆಯಿತು. ಹಾಂ, ಕಾಯಿ ಕಿತ್ತಾಕು ಅಂತ ಅಂದಿದೆ, ಅದಕ್ಕೆ ಚೀಲನೂ ತಗೊಬಂದೆ. ಕಾಯಿ ಕಿತ್ತಾಕಿಲ್ಲ, ಕಾಯಿ ಇಲ್ಲ ಅನಿಸುತ್ತೆ ಮರದಲ್ಲಿ. ಮೊಟ್ಟೆಗರಿ ಎಲ್ಲಿ ಬೇಕು ಅಲ್ಲೇ ಬಿದ್ದವೆ. ಇವೆಲ್ಲನೇ ಎತ್ತಾಕಕ್ಕೆ ಒಪ್ಪತ್ತು ಬೇಕು. ಗದ್ದೆ ತುಂಬ ಅವೆ. ಇಲ್ಲಿ ಇಲ್ಲಿ ಯಾಕ ಏಕಾವೆ ಎತ್ತಾಗೇನು ದೊಡ್ಡಾಡನೆ ನಾನು, ಯಾವುದೋ ಅಂತ ದಬಾಕನೆ ನಾನು. ಎತ್ತಾಕಕ್ಕೆ ಒಂದು ಅಷ್ಟೊತ್ತು ಬೇಕಲ್ಲಪ್ಪ. ಆಯಿತು, ಓಕೆ, thank you. ಇವತ್ತಿನ ಲಾಕ್ಸು ಇಲ್ಲಿಗೆ ಕೊನೆ. ಧನ್ಯವಾದಗಳು. ಇದು ಇಲ್ಲಿ 4 ತೆಂಗಿನ ಮರ, ಇವು ಬಂದು ನಮ್ಮ ಅಪ್ಪ ನೆಟ್ಟಿದ್ದು ನಮ್ಮ ಅಯ್ಯ ನೆಟ್ಟಿದ್ದು ಗೊತ್ತಿಲ್ಲ. ಒಟ್ಟಿನಲ್ಲಿ ಹಳೇ ಮರಗಳು 4, 4ರಿಂದ 500 ರೂಪಾಯಿ ಏನೋ ಹಾಕವ್ರೆ. ಎಳ್ನೀರು ಕಾಸು 500 ರೂಪಾಯಿ ಏನೋ ಹಾಕವ್ರೆ. ಅದೆಷ್ಟು ಕಿತ್ತರೋ ಎಷ್ಟು ಬಿಟ್ರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದರೆಲ್ಲ ಅಂತ ಇದಿಲ್ಲ, ಎಲ್ಲ ಕಾಯವೇ, ಕಾಯಿ ಹಾಕೋ ಕಿತ್ತಿಲ್ಲ. ಇಲ್ಲಾಂದ್ರೆ ಕಾಯೆಲ್ಲ ನೋಡಬೇಕಾಯ್ತು. ಓಕೆ, ಧನ್ಯವಾದಗಳು.